TEJ PRABHU NEWSಗೆ ಸ್ವಾಗತ. ಇತ್ತೀಚೆಗೆ ಗೋವಾದಲ್ಲಿ ನಡೆದ ಅಬ್ಯಾಕಸ್ ಸ್ಪರ್ಧೆಯಲ್ಲಿ ಸಂಕೇಶ್ವರ್ ಪಟ್ಟಣಕ್ಕೆ ಕೀರ್ತಿ ತಂದ ವಿದ್ಯಾರ್ಥಿಗಳು. ಸೋರ್ಸ್ಫುಲ್ ಅಬ್ಯಾಕಸ್ ಕ್ಲಾಸಸ್ ವತಿಯಿಂದ ಒಟ್ಟು 40 ವಿದ್ಯಾರ್ಥಿಗಳು ಈ ಗೋವಾದಲ್ಲಿ ನಡೆದ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು. ಅಬ್ಯಾಕಸ್ ಸ್ಪರ್ಧೆಯಲ್ಲಿ ಭಾಗಿಯಾಗಿ ವಿಶೇಷ ಸಾಧನೆ ಮಾಡಿದ್ದಾರೆ. ಅದರಲ್ಲಿ ಸಿಒಸಿ 1 ರ್ಯಾಂಕ್, ಚಾಂಪಿಯನ್ 24 ವಿದ್ಯಾರ್ಥಿಗಳು, ಫಸ್ಟ್ ರ್ಯಾಂಕ್ 10 ವಿದ್ಯಾರ್ಥಿಗಳು, ಸೆಕೆಂಡ್ ರ್ಯಾಂಕ್ 4 ವಿದ್ಯಾರ್ಥಿಗಳು, ಥರ್ಡ್ ರ್ಯಾಂಕ್ 1 ವಿದ್ಯಾರ್ಥಿಗಳು, ಒಟ್ಟು 40 ವಿದ್ಯಾರ್ಥಿಗಳು ಚಾಂಪಿಯನ್ ರ್ಯಾಂಕನ್ನು ಪಡೆದು ಟ್ರೋಫಿ ಮತ್ತು ಪ್ರಮಾಣ ಪತ್ರಗಳನ್ನು ತೆಗೆದುಕೊಂಡು ಬಂದಿರುತ್ತಾರೆ. ಅಬ್ಯಾಕಸ್ ಶಿಕ್ಷಕರ ಆದಂಥ ಕುಮಾರ್ ಹಟ್ಟಿ ಸರ್ ಇವರ ಮಾರ್ಗದರ್ಶನದೊಂದಿಗೆ ಈ ಸಾಧನೆ ಮಾಡಿದ್ದಾರೆ. ಈ ಮೇಲುಗೈ ಸಾಧಿಸಿದ ಕೀರ್ತಿ ತಂದ ವಿದ್ಯಾರ್ಥಿಗಳಿಗೆ ಸಾಯಿ ಭವನದಲ್ಲಿ ಅವರಿಗೆ ಟ್ರೋಫಿ ಮತ್ತು ಪ್ರಮಾಣ ಪತ್ರ ವಿತರಣೆ ಮಾಡಲಾಯಿತು. ಅಬ್ಯಾಕಸ್ ಇದೊಂದು ಅತಿ ವೇಗವಾದ ಗಣಿತ ಕಲಿಯುವಂಥ ವಿದ್ಯೆ, ಜೊತೆಗೆ ಮೆದುಳು ಚುರುಕಾಗುತ್ತದೆ. ಅನೇಕ ವಿದ್ಯಾರ್ಥಿಗಳಿಗೆ ಇದು ಅತಿ ಉಪಯುಕ್ತವಾಗಿದೆ. ಬುದ್ಧಿ ಬೆಳವಣಿಗೆ ಆಗುತ್ತದೆ. ಹೀಗೆ ಅಬ್ಯಾಕಸ್ ಇದೊಂದು ಸಾಧನೆ ಮಾಡುವಂಥ ವಿದ್ಯಾರ್ಥಿಗಳಿಗೆ ಇದೊಂದು ಕಲ್ಪವೃಕ್ಷವಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡಲು ಶುಭ ಕಾರ್ಯಕ್ಕೆ ಆಗಮಿಸಿದಂಥ ಶಿವಶರಣ್ ಔಜಿ ಸಿಪಿಐ ಸಾಹೇಬರು ಸಂಕೇಶ್ವರ್ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ವೇದಿಕೆ ಮೇಲೆ ಯುವ ನಾಯಕ ಮಲ್ಲಿಕಾರ್ಜುನ್ ಕಬ್ಬೂರೆ, ಕುಮಾರ್ ಹಟ್ಟಿ ಸರ್, ಶಿವರಾಜ್ ಪಾಟೀಲ್, ಮನೋಜ್ ಕುಮಾರ್ ಅನೂರೆ, ದೀಪಕ್ ವಾಚಾಳೆ, ಕಾವೇರಿ ಹಟ್ಟಿ ಮುಂತಾದವರು ಉಪಸ್ಥಿತರಿದ್ದರು. ಪ್ರೀತಿಕಾ ರೌದಿ ಇವರು ನಿರೂಪಿಸಿ ವಂದಿಸಿದರು. ಪಾಲಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಈ ಅಬ್ಯಾಕಸ್ ಅನ್ನೋದು ಮಕ್ಕಳ ಒಂದು ಪ್ರತಿಭೆಯನ್ನು ಓರೆಗೆಚ್ಚುವಂಥ ಒಂದು ಸ್ಕಿಲ್. ಭಾಳಷ್ಟು ಜನರಿಗೆ ಈ ಅಬ್ಯಾಕಸ್ ಬಗ್ಗೆ ಗೊತ್ತಿಲ್ಲ. ನಾನು ತಿಳ್ಕೊಂಡೆ, ಈಗ ಒಂದು ಸ್ವಲ್ಪ ಮಾಹಿತಿ ಹೆಚ್ಚಿಗೆ ತಿಳ್ಕೊಂಡೆ. ಅದಕ್ಕಿಂತ ಮುಂಚೆ ಒಂದು 2 ವರ್ಷ ಹಿಂದ್ಗಡೆ ಈ ಅಬ್ಯಾಕಸ್ ಅಂತ ಅಂದರೆ ಏನು ಅನ್ನೋದು ನನಗೂ ಅಷ್ಟು ಐಡಿಯಾ ಇರಲಿಲ್ಲ. ಎಲ್ಲರೂ ಬರೀ ಜನಸಾಮಾನ್ಯರು ಬರೀ ಅಬ್ಯಾಕಸ್ ಬಗ್ಗೆ ಮಕ್ಕಳಿಗೆ ಟ್ಯೂಷನ್ ಕಲಿಸಬೇಕು ಅಂತ ಹೇಳ್ತಾ ಇದ್ರು. ಇದು ಮಕ್ಕಳಿಗೆ ವಿವಿಧ ರೀತಿಯ ಪ್ರತಿಭೆಗಳನ್ನು ಅನಾವರಣ ಮಾಡುವಂಥ ಒಂದು ಕೌಶಲ್ಯ. ಈಗ ಸರ್ ತಾವು ಬೇರೆ ಬೇರೆ ತಾವು ಇರ್ತಾವ, ಸಂಗೀತ ಆಗಿರ್ಬೋದು, ಬೇರೆ ಬೇರೆ ಸ್ಕೇಟಿಂಗ್ ಆಗಿರ್ಬೋದು, ಸ್ಪೋರ್ಟ್ಸ್ ಆಗಿರ್ಬೋದು, ಕರಾಟೆ ಆಗಿರ್ಬೋದು, ಯೋಗ ಆಗಿರ್ಬೋದು, ಈ ಥರ ಏನೈತಿ ಬೇರೆ ಬೇರೆ ಆ್ಯಕ್ಟಿವಿಟಿಗೆ ಮಕ್ಕಳಿಗೆ ಅಡ್ಮಿಷನ್ ಮಾಡೋದು ಭಾಳಷ್ಟು ಕಡಿಮೆ. ಈಗ ನೀವು ಇದು ಸರ್ ತಾನೇ ಹೇಳಿದ್ರು, ಈ ಅಬ್ಯಾಕಸ್ ಯಾವ ರೀತಿ ಸಾಧನೆ ಮಾಡಿದ್ದಾರೆ ಹುಡುಗರು ಅದ್ರ ಬಗ್ಗೆ. ಯಾಕಂದ್ರೆ ಭಾಳ ಖುಷಿ ಆಯ್ತು ನನಗೆ. ಈ ಪ್ರೈಸ್ ನೋಡೋದ್ರಿಂದ ನನಗೆ ಎಷ್ಟು ಒಂಥರ, ನಾವು ಹಿಂದೂ ನೋಡಿಲ್ಲ, ಇವರು ಮೊದಲು ನೋಡಿಲ್ಲ, ಹಿಂದೂ ನೋಡಿಲ್ಲ. ಮತ್ತು
ಅಬ್ಯಾಕಸ್ ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್ ಗೋವಾದಾಗ ಮಾಸ್ಟರ್ ಅಬ್ಯಾಕಸ್ ಎಜುಕೇಷನ್ ಅಕಾಡೆಮಿದವರು ಆರ್ಗನೈಸ್ ಮಾಡಿರ್ತೀರಿ. ಸೊ ಆ ಕಾಂಪಿಟೇಷನ್ದಲ್ಲಿ ನಮ್ಮ ಕ್ಲಾಸಿನಲ್ಲಿ, ಅಂದರೆ ಸೋರ್ಸ್ಫುಲ್ ಅಬ್ಯಾಕಸ್ ಕ್ಲಾಸಸ್ಸಿಂದ 400 ವಿದ್ಯಾರ್ಥಿಗಳು ಇನ್ನ ತನಕ ಸ್ಟಡಿ ಮಾಡತ್ತಿದ್ದಾರೆ. ಈ 400 ಸ್ಟೂಡೆಂಟ್ದಾಗ
ಅಬ್ಯಾಕಸ್ ಅನ್ನೋದು ಫಸ್ಟ್ ದೊಡ್ಡ ಸಿಟಿಗಳೊಳಗೆ ಅಷ್ಟೇ ಇತ್ತು. ಬಟ್ ಏನಂದ್ರೆ ಈಗ ಒಂದು ಜಾಗದ ಮಿತಿ ಇಲ್ಲದೆ ಇದು ಬೆಳೀತಾ ಇದೆ. ಅಂದ್ರೆ ಎಲ್ಲ ಭಾಗದ ವಿದ್ಯಾರ್ಥಿಗಳು, ಮಕ್ಕಳು ಅಷ್ಟೇ ಏಬಲ್ ಅಂತ ಹೇಳಿ ಈಗ ಪ್ರೂವ್ ಮಾಡ್ತಾ ಇದ್ದಾರೆ. ಇದನ್ನ ಈ ಸಂಕೇಶ್ವರ ಲೆವೆಲಲ್ಲಿ ಬರ್ಬೇಕಂದ್ರೆ ನಾ ಹಿಂದೆ
सरांचा एंट्री मी युट्यूबवर बघितलं की मुलांना समजायला असं होतं, मुलं टेन्शन जरा पण घेतली नाहीत, त्यामुळे चॅम्पियन भरपूर मुलं झाले असते. नंतर पहिलं मोठं thanks Kumar सरांना. मुलांच्यामध्ये जे स्पिरिट पाहिजे ते स्पिरिट सरांनी केलं. मुलांना प्रोत्साहित केलं की तुम्ही कुठलीही ट्रॉफी घेण्यापेक्षा स्वतःशी कॉम्पीट करा. आज जेवढे सॉल्व केले त्याच्यापेक्षा उद्या करेक्ट सॉल्व करा. हे जे मेथड मुलांना सांगितली त्याच्यामुळे नक्की मुलांच्यामध्ये प्रोग्रेस झाला. मी स्वतः एक टीचर आहे, पण माझी मुलगी एका जागेला बसून किती वेळ काम करू शकते, मी स्वतः जरी टीचर असले तर माझी मुलगी एका जागेला बसून किती वेळ काम करू शकते ह्याच्यावर माझी पण शंका होती. कारण आत्ताची मुलं जनरेशन नक्की हुशार आहे.
Mother and motherland are greater than heaven. Good evening to all, on the dais and off the dais. OPD ಬಂದ್ಬಿಟ್ಬಿಟ್ರೆ first ಅದ ಹೆಸರನ್ನ ನೋಡ್ರಿ, ಸೋರ್ಸ್ಫುಲ್ ಕ್ಲಾಸಸ್ ಅಂತಿದೆ. ಸೋರ್ಸ್ ಇನ್ the sense ಸಂಪನ್ಮೂಲ ಅಂತ ಹೇಳ್ತೀವಿ ನಾವು. ಅಂದ್ರೆ Sourceful, the title only reflects there includes source persons. ಅಂದ್ರೆ ಕುಮಾರ್ ಸರ್ ಅಂಡ್ ಟೀಮ್ ಇರ್ಬೋದು, ಎಲ್ಲರೂ ಕೂಡ ಬಹಳ ಒಂದು ಪ್ರಯತ್ನ ಮಾಡ್ತಾರೆ. ಅಂದ್ರೆ ಯಾವ ರೀತಿ ಅಂತ ಹೇಳಿದ್ರೆ, ಇವತ್ತು ಮಗು ಸ್ಕೂಲಿಗೆ ಹೋಗುತ್ತಲ್ಲ, ವಾರದಲ್ಲಿ ಒಂದಿನ ಆದ್ರೂ ಹೇಳ್ಬೋದು ನಾನು ಸ್ಕೂಲಿಗೆ ಹೋಗಲ್ಲ ಅಂತ. ಬಟ್ ಅಬಾಕಸ್ ಕ್ಲಾಸಿಗೆ ಹೋಗಲ್ಲ ಅಂತ ಯಾವ ಮಗು ಕೂಡ ಹೇಳಲ್ಲ. It's my experience. ಇಬ್ರು ಹೆಣ್ಮಕ್ಳನ್ನ ನಾನು ಇಲ್ಲಿ ಅಬಾಕಸ್ ಕ್ಲಾಸಿಗೆ ನನ್ನ ಮಕ್ಕಳನ್ನ ಹಾಕಿದ್ದೀನಿ ಕೊಂಡಿರೋದು.
Must attend the national level abacus exam. ಅವಳು ನಿರ್ಧಾರ ಮಾಡಿದ್ಲು, ನಾನು ನಿರ್ಧಾರ ಅಲ್ಲ. She attended only 8 days classes of sir and she got champion in national level. ಅವಳು.
Attend Kumar Sourceful Abacus and Chess classes.